ಐ
ಅಣ್ಣ, ನಿಮ್ಮ ಹೆಸರು?
ವಿಶ್ವನಾಥ.
ವಿಶ್ವನಾಥ. ಇದೇ ಫಸ್ಟ್ ಇದೆ ಆನೆನಾ ನಿಮಗೆ?
ಇಲ್ಲಿಲ್ಲ, ಇದು ಎರಡನೇ ಆನೆ.
ಎರಡನೇ ಆನೆ. ಮೊದಲೇ ಆದ್ರೂ ಮಾಡ್ತಿದ್ರೆ?
ಮೊದಲು ಅಲ್ಲಿ ಒಂದು ಕೊಂಬು ಇದೆ, ರಾಮ ಅಂತೇಳಿ.
ಓ, ರಾಮ, ರಾಮದಲ್ಲಿ ಇದೆಯಲ್ಲ ರಾಮ.
ಹಾಂ, ರಾಮ.
ಓಕೆ, ಇದು ಎಷ್ಟು ವರ್ಷ ರಾಮನಾ?
ಅದು ನಾವೇ ಟ್ರೈನಿಂಗ್ ಮಾಡಿದ್ದು. ಹಾಂ, ರಾಮ.
ಓಕೆ ಓಕೆ ಇದು ಹೆಸರು ನನ್ನ ಇದ್ರದ್ದು?
ಇದು ಈಗ ಎರಡನೇ ಮಾಡಿದ್ದು. ಇದು ಈಶ್ವರ.
ಈಶ್ವರ. ಕ್ಯಾಪ್ಚರಿಂಗ್ ಎಲ್ಲ ಹೋಗ್ತಾನ?
ಹಾಂ, ಕ್ಯಾಪ್ಸರಿಂಗ್ ಎಲ್ಲ ಹೋಯ್ತದೆ.
ಓಕೆ, ಇದು ಎಲ್ಲಿ ಹಿಡ್ದಿರೋದು?
ಇದು ಹಾಸನ.
ಹಾಸನ.
ಹಾಂ,
ಅಲ್ಲಿ ಹೆಸರೇನೈತಿ ಇದಕ್ಕೆ? ಹಳೆ ಹೆಸರು?
ಹಳೆಯ ಹೆಸರು ಅದು.
ಅಲ್ಲಿ ಮಾಮೂಲಿ ಇಡ್ತಾರಲ್ಲ ಈ ಕರಡಿ ಗಿರಡಿ.
ಹಾಂ, ಅದೇನು ಛೀ!
ಏನಂತ? ರೋಗ್ ರೋಗ್ ಎಲಿಫೆಂಟ್, ರೋಗ್ ಎಲಿಫೆಂಟ್ ಅಂತಲ್ಲ.
ಹಾಂ ಹಾಂ, ದಸರಕ್ಕೆ ಒಂದು ವರ್ಷ ಹೋಗಿ ಬಂದಿದ್ದೇನೆ.
ದಸರಾಕ್ಕೆಲ್ಲ ಹೋಗ್ತಿದ್ದಾನ? ಒಂದು ವರ್ಷ ಒಂದೇ ಸಲ ಹೋಗಿದ್ದು?
ಹಾಂ, ಒಂದು ವರ್ಷ. ಹಾಂ, ಒಂದೇ ಸಲ ಹೋಗಿದ್ದು.
ಭಾರಿ ಚೆನ್ನಾಗಿದೆ. ನಾ ಕರ್ಕೊಂಡು ಹೋಗೋದಲ್ಲ ವರ್ಷ ವರ್ಷ.
ಅಂದ್ರೆ ಸ್ವಲ್ಪ ಭಯ ಇದೆ ಅಂತ ಹೇಳಿ ಬಿಟ್ಬಿಟ್ಟು ಭಯ ಇದೆ ಅಂತ ಸ್ವಲ್ಪ.
ಓ, ಇವನಿಗೆ ಭಯ ಇದೆಯಾ? ಓ, ಜನ ಎಲ್ಲ ನೋಡಿದ್ರಲ್ಲ, ಪಟಾಕಿ ಸೌಂಡಿಗೆ.
ಜನದ್ದು ಏನು ತೊಂದರೆ ಏನಿಲ್ಲ, ಅಂದರೆ ಗಾಡಿದು ಸ್ವಲ್ಪ ಭಯ ಅಂತ ಹೇಳಿ.
ಹಾಂ, ಗಾಡಿ ಇದೆಲ್ಲ. ಓಕೆ,
ಅರೆ
ಈಗ ಕಾರ್ಯಾಚರಣೆಗೆಲ್ಲ ಹೋಗಿ ಕರ್ಕೊಂಡು ಹೋಗ್ತೀರಾ?
ಹಾಂ, ಕರ್ಕೊಂಡು ಹೋಗ್ತೀವಿ.
ಎಲ್ಲ ಕಾರ್ಯಾಚರಣೆ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ.
ಎಲ್ಲೆಲ್ಲ ಮಾಡಿದ್ದೀರಣ್ಣ?
ಈಗ ಅಲ್ಲಿ ನಮ್ಮಲ್ಲಿ ಈಗ ಹುಲಿಕಾರಸಾನೆ ಅಲ್ಲಿ ಮಾಂದರಲ್ಲಿ ಅಲ್ಲಿ ಹೋಗಿ ಒಂದು ಸಲ ಒಂದು ವರ್ಷ ಮಾಡಿದ್ದು.
ಓ, ಹುಲಿ ಕಾರ್ಯಾಚರಣೆ ಎಲ್ಲ ಮಾಡ್ತಾನ? ಓಕೆ,
ಮತ್ತು ಈಗ ಆನೆ ಒಂದೆರಡು ಸಲ ಹೋಗಿದ್ದೀವಿ.
ಎಲ್ಲೆಲ್ಲ ಹೋಗಿದ್ದೀರಾ ಆನೆಗೆ?
ಈಗ ನಮ್ಮಲ್ಲಿ ಈಗ ಅಲ್ಲಿ ಸಿದ್ದಾಪುರದಿಂದ ಈ ಕಡೆ ಅಲ್ಲಿ ಒಂದು ಸಲ ಅಲ್ಲಿ ಹೋಗಿದ್ದು.
ಸಿದ್ದಾಪುರದಿಂದ ಈಚೆ. ಓಕೆ, ಮೊನ್ನೆ ತಕ್ಷಣದ ಎಲ್ಲ ಕಾರ್ಯಾಚರಣೆ ಹೋಗಿದ್ದೀರಾ?
ಎಲ್ಲಿ?
ದಕ್ಷ ಆನೆ ಹಿಡಿದ್ರೆ ಸಿದ್ದಾಪುರ ಬಗ್ಗೆ ತೋಟದಲ್ಲಿ ಹೋಗಿಲ್ಲ?
ಅಲ್ಲಿ ಅಲ್ಲಿ ಹೋಗಿಲ್ಲ ನಾವು. ನಾವಿಲ್ಲಿ ಬಂಡೀಪುರಕ್ಕೆ ಹೋಗಿದ್ದು. ಹಾಂ, ಬಂಡೀಪುರ.
ಬಂಡೀಪುರಕ್ಕೆ. ಓಕೆ,
ಸರಿ ಸರಿ. ಅರೆ
ಇದು ಈಗ ಇನ್ನೆಲ್ಲ ಪಕ್ಕದಲ್ಲಿ ಕಾರ್ಯಾಚರಣೆ ಉಂಟಾ?
ಪಕ್ಕದಲ್ಲಿ ಈಗ ಇವತ್ತು ಇತ್ತು, ಅದು ಈಗ ಏನಂತ ಗೊತ್ತಿಲ್ಲ, ನಮ್ಗೆ ಸುದ್ದಿ ಗೊತ್ತಿಲ್ಲ.
ಓಕೆ,
ಇನ್ನು ನಾಳೆ ನಾಡ್ದಾಗಿ ಹೇಳ್ಬೋದು.
ಓ, ನಾಳೆ ನಾಳೆ ಹೋಗ್ತೀರಾ ಕಾರ್ಯಾಚರಣೆಗೆ?
ಹಾಂ, ನಾಳೆ ನಾಡ್ದಾಗಿ ಬಂದರೆ ಹೋಯ್ತು.
ಮತ್ತೆ ಇನ್ನು ಊಟ ಎಲ್ಲ ಏನು ಕೊಡ್ತೀರಣ್ಣ?
ಊಟ ಅಂದರೆ ಭತ್ತ ಊಟ ಕೊಡ್ತೀವಿ ಇಲ್ಲಿ, ಮತ್ತು ಮುದ್ದೆ ಕೊಡ್ತೀವಿ ಬೆಳಿಗ್ಗೆ.
ಭತ್ತ. ಹಾಂ,
ಅದಾದಮೇಲೆ ನಂತರ ಭತ್ತ ಒಂದು ಕೊಡ್ತೀವಿ.
ಭತ್ತ ಒಂದು ಕಾಡಿಗೆಲ್ಲ ಬಿಡ್ತೀರಾ?
ಹಾಂ, ಕಾಡಿಗೆ ಬಿಡ್ತೀವಿ ಅಂದರೆ ಇಲ್ಲಿ ಸ್ವಲ್ಪ ಒಂದು ಹತ್ತು ಎಕರೆಷ್ಟಿಗೆ ಕಾಡು ಇದು ಮಾಡಿದ್ದಾರೆ ಆನೆ ಬಿಡೋಕ್ಕೆ, ಅದರೊಳಗೆ ಬಿಟ್ಟಿರ್ತೀವಿ.
ಓಕೆ, ಹಾಂ, ಇದರಲ್ಲೇ.
ಹಾಂ, ಇದರಲ್ಲಿ.
ಓಕೆ, ಚೆನ್ನಾಗಿದೆ ಮಾತ್ರ, ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಕಬಡ್ಡಿ ಹೆಸರನ್ನ?
ಹಾಂ ಹಾಂ ಹಮ್ಮಲ್ಲ ಕಬಡ್ಡಿ ಅವ್ರು ಬಂದಿಲ್ಲ ಆ ಕಡೆ, ಅವ್ರು ಇದ್ದಾರೆ ಅಂತ ಹೇಳಿ ಅವ್ರು ಹಾಕ್ಲೆ ಬಾಗಲಕೋಟೆ ಅವರು.
ಓಕೆ ಓಕೆ, ಬಾಗಲಕೋಟೆಯವರು, ಉತ್ತರ ಕರ್ನಾಟಕದವರು.
ಹಾಂ ಹಾಂ, ಅವರಿಗೆಲ್ಲ ಏನು ಗೊತ್ತಾಗೋದಿಲ್ಲ.
ಮಾತೆಲ್ಲ ಕೇಳ್ತಾನಾಗ ನಮಸ್ಕಾರ ಅದು ಇದೆಲ್ಲ ಮಾಡ್ತಾನ?
ಹಾಂ, ಅವಾಗ ಮಾಡ್ತಾರೆ, ತೊಂದರೆ ಸರಿ ಸರಿ ಸರಿ
ಒಂದು ಮಾಡಿಸಿ ನೋಡೋಣ. ಓಕೆನಾ, ತುಂಬ ಧನ್ಯವಾದ. ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು, ಎಲ್ಲ ಮಾಹಿತಿ ಕೊಟ್ಟಿದ್ದೀರಲ್ಲ.
ಸರಿ.